ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಸಿದ್ಧ ದೇವಾಲಯಗಳಿವೆ. ಇಲ್ಲಿನ ದೇವಾಲಯಗಳು ತನ್ನದೇ ಆದಂತಹ ವಿಶೇಷವಾದಂತಹ ಮಹತ್ವಗಳನ್ನು ಕೂಡ ಹೊಂದಿದೆ. ವೀಕ್ಷಕರೇ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿರುವ ಬಂಟ್ವಾಳ ತಾಲೂಕಿನ ಕಾವಳ ಮುಂಡೂರು ಗ್ರಾಮದಲ್ಲಿ ಇರುವಂತಹ ಶ್ರೀ ಕಾರಂಜಿ ಕ್ಷೇತ್ರವೂ ಕೂಡ ಒಂದಾಗಿದೆ. ಹಚ್ಚ ಹಸಿರಿನಿಂದ ಕಂಗೊಳಿಸುವ ಪ್ರಕೃತಿ ಮಾತೆಯ ಮಡಿಲಲ್ಲಿ ಇರುವಂತಹ ಮಹತೋಭಾರ ಶ್ರೀ ಕಾರಿಂಜೇಶ್ವರ ದೇವಾಲಯ ಬಹಳ ಸುಂದರವಾದಂತಹ ದೇವಾಲಯವಾಗಿದೆ. ಶ್ರೀ ಕಾರಿಂಜೇಶ್ವರ ದೇವಾಲಯಕ್ಕೆ ರಾಜ್ಯದ ಅನೇಕ ಭಾಗಗಳಿಂದ ನಿತ್ಯವೂ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ವೀಕ್ಷಕರೇ, ಶ್ರೀ ಕಾರಿಂಜೇಶ್ವರ ದೇವಾಲಯ ತನ್ನದೇ ಆದಂತಹ ಪೌರಾಣಿಕ ಹಿನ್ನೆಲೆಯನ್ನು ಕೂಡ ಹೊಂದಿದೆ. ವೀಕ್ಷಕರೇ, ಈ ದೇವಾಲಯದ ಪೌರಾಣಿಕ ಹಿನ್ನೆಲೆಯಾದರೂ ಏನು, ಹಾಗೆ ಶ್ರೀ ಕ್ಷೇತ್ರದ ಮಹಿಮೆ ಆದರೂ ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಮಹತೋಭಾರ ಶ್ರೀ ಕಾರಿಂಜೇಶ್ವರ ದೇವಾಲಯ ಸಾಕಷ್ಟು ವಿಶೇಷತೆಯನ್ನು ಹೊಂದಿದೆ. ಪ್ರಕೃತಿ ಮಾತೆಯ ಮಡಿಲಲ್ಲಿ ಮನೋಹರವಾಗಿ ಕಂಗೊಳಿಸುತ್ತಿರುವ ಈ ದೇವಾಲಯಕ್ಕೆ ರಾಜ್ಯದ ಅನೇಕ ಭಾಗಗಳಿಂದ ನಿತ್ಯವೂ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ಕಾರಂಜಿ ಬೆಟ್ಟವು ಸಮುದ್ರ ಮಟ್ಟದಿಂದ ಸುಮಾರು ಒಂದು ಸಾವಿರದ ಐನೂರು ಅಡಿ ಎತ್ತರದಲ್ಲಿ ಇದೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯಕ್ಕೆ ಮುನ್ನೂರ ಐವತ್ತ ಐದು ಮೆಟ್ಟಿಲುಗಳು ಕೂಡ ಇರುವಂಥದ್ದು. ವೀಕ್ಷಕರೇ, ಈ ದೇವಾಲಯವನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದು ಶಿವನಿಗೆ ಮತ್ತು ಇನ್ನೊಂದು ಪಾರ್ವತಿ ಮತ್ತು ಗಣೇಶ ದೇವರಿಗೆ. ದೇವಾಲಯವನ್ನು ತಲುಪಲು ಸುಮಾರು ಮುನ್ನೂರ ಐವತ್ತೈದು ಮೆಟ್ಟಿಲುಗಳಿವೆ. ಜಗನ್ಮಾತೆ ಪಾರ್ವತಿ ದೇವಿಯ ದೇವಾಲಯವು ಶಿವ ದೇವಾಲಯದಿಂದ ಸ್ವಲ್ಪ ಕೆಳಗೆ ಇರುವಂಥದ್ದು. ಶಿವ ದೇವಾಲಯವನ್ನ ಜೈನ ಹಾಗೂ ವೈಷ್ಣವ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಶಿವನಿಗೂ ಹಾಗೂ ಪಾರ್ವತಿಗೂ ಪ್ರತ್ಯೇಕ ದೇವಸ್ಥಾನ ಇರುವುದು ಇಲ್ಲಿನ ವಿಶೇಷವಾಗಿದೆ. ಕಾರಂಜಿ ಗುಡ್ಡದ ಮಧ್ಯಭಾಗದಲ್ಲಿ ಪಾರ್ವತೀ ದೇವಿಯ ದೇವಸ್ಥಾನವಿದ್ದರೆ, ಕಾರಂಜಿ ಗುಡ್ಡದ ತುದಿಯಲ್ಲಿ ಶಿಲಾಮಯವಾದಂತಹ ಶಿವನ ದೇವಾಲಯ ಇರುವಂಥದ್ದು ಇಲ್ಲಿನ ಬಹಳ ವಿಶೇಷವಾಗಿದೆ. ಶ್ರೀ ಕಾರಂಜೇಶ್ವರ ದೇವಾಲಯದ ಸ್ಥಳ ಪುರಾಣಗಳನ್ನು ನಾವು ನೋಡೋದಾದರೆ, ಕಾರಂಜೇಶ್ವರ ದೇವಾಲಯ ಸಾಕಷ್ಟು ಹಿಂದೂ ಪುರಾಣಗಳಲ್ಲಿ ಉಲ್ಲೇಖವಿದೆ. ನಾಲ್ಕು ಯುಗಗಳಿಗೆ ಸಾಕ್ಷಿಯಾಗಿರುವ ಈ ದೇವಾಲಯ ಪ್ರತಿ ಯುಗಗಳಲ್ಲಿಯೂ ಕೂಡ ಬೇರೆ ಬೇರೆ ಹೆಸರುಗಳಿಂದ ಕರೆಯುತ್ತಿದ್ದರು. ಶ್ರೀ ಕಾರಂಜೇಶ್ವರ ದೇವಾಲಯವನ್ನ ಕೃತಯುಗದಲ್ಲಿ ರೌದ್ರಗಿರಿ ಎಂದು ಕರೆಯುತ್ತಿದ್ದರು. ದ್ವಾಪರ ಯುಗದಲ್ಲಿ ಭೀಮಶೈಲ ಎಂದು ಕರೆಯುತ್ತಿದ್ದರು.
ಇನ್ನು ತ್ರೇತಾಯುಗದಲ್ಲಿ ಗಜೇಂದ್ರಗಿರಿ ಎಂದು ಕರೆದರೆ ಕಲಿಯುಗದಲ್ಲಿ ಕಾರಂಜಿ ಎಂದು ಕರೆಯಲಾಗುತ್ತಿದೆ. ಈ ದೇವಾಲಯ ನಾಲ್ಕು ಯುಗಗಳಿಗೂ ಕೂಡ ಪ್ರಮುಖವಾಗಿದೆ ಎನ್ನುವಂಥದ್ದು ಬಹಳ ವಿಶೇಷವಾಗಿದೆ. ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಸನಾತನ ಹಿಂದೂ ಧರ್ಮದ ಪ್ರಚಾರಕ್ಕಾಗಿ ಉತ್ತರ ಕನ್ನಡ ಭಾಗದಿಂದ ಇಬ್ಬರು ಬ್ರಾಹ್ಮಣ ಸೋದರರು ತುಳುನಾಡಿನ ಭಾಗಕ್ಕೆ ಬರುತ್ತಾರೆ. ಅವರಿಬ್ಬರ ಹೆಸರು ಕಾರಂಜಿತ್ತಾಯ ಮತ್ತು ಇಳ್ಚಂತಾಯ. ಆಗಿನ ಕಾಲದಲ್ಲಿ ತುಳುನಾಡು ರಾಜರ ಆಡಳಿತಕ್ಕೆ ಒಳಪಟ್ಟಿತ್ತು. ಭೂತಾರಾಧನೆ ಹಾಗೂ ದೈವಾರಾಧನೆ ಇಲ್ಲಿನ ಪ್ರಮುಖ ಆಚರಣೆಗಳಲ್ಲಿ ಒಂದಾಗಿತ್ತು. ಯಾವ ಜಾಗದಲ್ಲಿ ಇಳಚಂತಾಯ ನೆಲೆಯಾದನೋ ಆ ಪ್ರದೇಶವನ್ನು ಇಳಚಂಪಾಡಿ ಎಂದು ಪ್ರಸಿದ್ಧಿಯಾಯಿತು. ಹಾಗೆ ಎಲ್ಲಿ ಕಾರಂಜಿತಾಯ ನೆಲೆಯಾದನೋ ಆ ಜಾಗವನ್ನು ಕಾರಂಜಿ ಎಂದು ಪ್ರಸಿದ್ಧಿಯಾಯಿತು. ಕಾರಂಜಿ ಬೆಟ್ಟದಲ್ಲಿ ಇರುವಂತಹ ಕೊಳವು ಕೂಡ ತನ್ನದೇ ಆದಂತಹ ಮಹತ್ವ ಹಾಗೂ ವಿಶೇಷತೆಯನ್ನು ಹೊಂದಿದೆ. ಕಾರಂಜಿ ಬೆಟ್ಟ ಏರುವ ಮೊದಲು ಗದೆಯ ಆಕಾರದಲ್ಲಿ ಒಂದು ಕೊಳವು ನಿಮಗೆ ನೋಡ ಸಿಗುತ್ತದೆ. ಇದಕ್ಕೂ ಸಹ ಒಂದು ಹಿನ್ನೆಲೆ ಇರುವಂಥದ್ದು. ಅದೇನೆಂದರೆ, ಹಿಂದೆ ದ್ವಾಪರ ಯುಗದಲ್ಲಿ ಪಾಂಡವರು ವನವಾಸದಲ್ಲಿ ಇದ್ದಾಗ ಈ ಕ್ಷೇತ್ರಕ್ಕೆ ಬಂದಿದ್ದರು. ಆಗ ಈ ಸ್ಥಳದಲ್ಲಿ ಕೆಲವು ಕಾಲ ಇದ್ದರು ಎಂದು ಹೇಳಲಾಗುತ್ತದೆ. ಆಗ ಈ ಪ್ರದೇಶದಲ್ಲಿ ನೀರಿನ ಕೊರತೆ ಇತ್ತಂತೆ. ಆಗ ಭೀಮನು ತನ್ನ ಹೆಬ್ಬೆರಳಿನಿಂದ ಇಲ್ಲಿ ಅಂಗುಷ್ಟ ತೀರ್ಥವನ್ನ ನಿರ್ಮಾಣ ಮಾಡಿದನು ಎಂದು ಹೇಳಲಾಗುತ್ತದೆ. ಹಾಗೆ ಮಂಡಿ ಊರಿದಾಗ ಜೇನು ತೀರ್ಥ ಎಂಬುದು ಮತ್ತೊಂದು ಕೊಳವು ಸೃಷ್ಟಿಯಾಯಿತು ಎಂದು ಹೇಳುತ್ತಾರೆ. ಈ ಎರಡೂ ಕೊಳಗಳು ವರ್ಷ ಪೂರ್ತಿ ದೇವಾಲಯಕ್ಕೆ ನೀರು ಸರಬರಾಜು ಮಾಡುತ್ತವೆ. ಹಾಗೆ ಇಲ್ಲಿ ಇನ್ನೊಂದು ಕೆರೆಯು ಕೂಡ ಇರುವಂಥದ್ದು. ಆ ಕೆರೆಯ ಹೆಸರು ಹಂದಿ ಕೆರೆ ಎಂದು. ಮಹಾಭಾರತದ ಮಹಾನ್ ಯೋಧನಾಗಿದ್ದ ಅರ್ಜುನ ವನವಾಸಕ್ಕೆ ಬಂದಾಗ ಇಲ್ಲಿ ಹಂದಿಗೆ ಬಾಣವನ್ನ ಬಿಡುತ್ತಾನೆ. ಹಂದಿಗೆ ಬಾಣವನ್ನ ಬಿಟ್ಟಾಗ ಹಂದಿ ತಪ್ಪಿಸಿಕೊಳ್ಳುತ್ತದೆ. ಆ ಬಾಣವು ಕಲ್ಲಿಗೆ ಹೊಡೆಯುತ್ತದೆ. ಅಲ್ಲಿಯೇ ಒಂದು ಕೆರೆ ನಿರ್ಮಾಣವಾಗುತ್ತದೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಇನ್ನೊಂದು ವಿಶೇಷ ಏನೆಂದರೆ ಬೆಟ್ಟದ ಮೇಲಿರುವಂತಹ ಈ ಎಲ್ಲ ಕೆರೆಗಳಲ್ಲಿಯೂ ವರ್ಷ ಪೂರ್ತಿ ನೀರು ಇರುತ್ತದೆ. ಎಂದಿಗೂ ಕೂಡ ನೀರು ಬತ್ತಿ ಹೋಗೋದಿಲ್ಲ ಎನ್ನುವಂಥದ್ದೇ ವಿಶೇಷ. ಈ ಕ್ಷೇತ್ರದ ಇನ್ನೊಂದು ವಿಶೇಷ ಏನೆಂದರೆ ಶ್ರೀ ಕಾರಿಂಜೇಶ್ವರನಿಗೆ ಮಾಡಿದ ನೈವೇದ್ಯವನ್ನ ಇಲ್ಲಿ ಶ್ರೀರಾಮನ ಸೈನಿಕರಾದ ವಾನರರಿಗೆ ಅರ್ಪಿಸಲಾಗುತ್ತದೆ. ಅಲ್ಲದೆ ಇಲ್ಲಿನ ವಾನರರಿಗೆ ಆಹಾರ ನೀಡುವುದಾಗಿ ಹರಕೆಯನ್ನ ಹೊತ್ತುಕೊಂಡರೆ ತೋಟ ಹಾಗೂ ಕೃಷಿಗಳಲ್ಲಿ ಕೋತಿಗಳ ಉಪದ್ರ ಕಮ್ಮಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಈ ಕ್ಷೇತ್ರದ ಮತ್ತೊಂದು ವಿಶೇಷತೆ ಏನೆಂದರೆ ಪ್ರತಿದಿನ ಮಧ್ಯಾಹ್ನ ದೇವರಿಗೆ ಪೂಜೆಯಾದ ನೈವೇದ್ಯವನ್ನ ಅಲ್ಲಿಯೇ ಇರುವಂತಹ ಒಂದು ಕಲ್ಲಿನ ಮೇಲೆ ಹಾಕಲಾಗುತ್ತದೆ. ಆ ಸಮಯಕ್ಕೆ ಸರಿಯಾಗಿ ನೂರಾರು ಕಪಿಗಳು ಇಲ್ಲಿಗೆ ಬಂದು ನೈವೇದ್ಯವನ್ನ ಸ್ವೀಕರಿಸುತ್ತದೆ. ಶ್ರೀ ಕ್ಷೇತ್ರದಲ್ಲಿ ನಡೆಯುವಂತಹ ಉತ್ಸವಗಳಲ್ಲಿ ಶಿವರಾತ್ರಿ ಉತ್ಸವ ಪ್ರಧಾನ ಉತ್ಸವಗಳಲ್ಲಿ ಒಂದಾಗಿದೆ. ನಾಲ್ಕು ದಿನಗಳ ಕಾಲ ಇಲ್ಲಿ ಶಿವರಾತ್ರಿ ಉತ್ಸವ ಹಾಗೂ ಜಾತ್ರೆ ನಡೆಯುತ್ತದೆ. ಜಾತ್ರೆಯ ಸಮಯದಲ್ಲಿ ಗುಡ್ಡದ ಮೇಲಿನಿಂದ ಶಿವನ ವಿಗ್ರಹವನ್ನ ಪಾರ್ವತೀ ದೇವಿಯ ದೇವಸ್ಥಾನ ತನಕ ತೆಗೆದುಕೊಂಡು ಬರಲಾಗುತ್ತದೆ. ಇಲ್ಲಿ ಶಿವ ಮತ್ತು ಪಾರ್ವತಿಯರ ಭೇಟಿ ನಡೆಯುತ್ತದೆ. ಇದಾದ ನಂತರ ಶಿವನ ವಿಗ್ರಹವನ್ನ ಬೇಗ ಬೇಗನೆ ಓಡುತ್ತಾ ಶಿವನ ದೇವಾಲಯಕ್ಕೆ ತೆಗೆದುಕೊಂಡು ಹೋಗಲಾಗುತ್ತದೆ. ವೀಕ್ಷಕರೇ, ಮಹತೋಭಾರ ಶ್ರೀ ಕಾರಿಂಜೇಶ್ವರ ದೇವಾಲಯಕ್ಕೆ ನೀವು ಭೇಟಿ ನೀಡಿದಾಗ ಇಲ್ಲಿರುವಂತಹ ಪ್ರಕೃತಿಗೆ ಯಾವುದೇ ರೀತಿಯ ಹಾನಿಯನ್ನ ಮಾಡಬೇಡಿ, ಪ್ಲಾಸ್ಟಿಕ್ ಅನ್ನ ಎಸೆಯಬೇಡಿ. ಹಾಗೆ ಇಲ್ಲಿರುವಂತಹ ಕೋತಿಗಳಿಗೆ ಹೊರಗಿನಿಂದ ತಂದಂತಹ ತಿಂಡಿಗಳನ್ನ ನೀಡಬೇಡಿ. ನಾವು ನಮ್ಮ ಧಾರ್ಮಿಕ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ದೇವತಾ ಆರಾಧನೆಗಳನ್ನು ಮಾಡಬೇಕು. ಅದನ್ನು ಬಿಟ್ಟು ರೀಲ್ಸ್ ಮಾಡುವಂತಹದ್ದು ಹಾಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುವಂತಹ ವರ್ತನೆಗಳನ್ನು ಮಾಡುವಂಥದ್ದು ದಯವಿಟ್ಟು ಮಾಡಬಾರದು. ಕ್ಷೇತ್ರಕ್ಕೆ ಹೋದಾಗ ಯಾವುದೇ ರೀತಿಯ ಪ್ರಕೃತಿಗೆ ಹಾನಿ ಮಾಡಬೇಡಿ. ದೇವತಾ ಆರಾಧನೆ ಹಾಗೂ ಪ್ರಕೃತಿ ಆರಾಧನೆ ಇದೆರಡು ಹಿಂದೂ ಧರ್ಮದ ಪ್ರಮುಖ ಭಾಗವಾಗಿದೆ. ವೀಕ್ಷಕರೇ, ಪ್ರಕೃತಿ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ವೀಕ್ಷಕರೇ, ನಿತ್ಯಧ್ವನಿಯ ಮಾಹಿತಿಗಳು ಹಾಗೆ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ವೀಕ್ಷಕರೇ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ.